ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಒಳ ಮೀಸಲಾತಿ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು. ಜಾತಿ ಗಣತಿ ಅಂದ್ರೆ ಏನು? ಜಾತಿ ಗಣತಿ ಅಂದ್ರೆ ಜನಗಣತಿಯ ಸಮಯದಲ್ಲಿ ಜಾತಿ ಆಧಾರಿತ ಡೇಟಾವನ್ನ ಸಂಗ್ರಹಿಸುವುದು. ಡೇಟಾವು ಜಾತಿ ಗುಂಪುಗಳ ವಿತರಣೆ, ಅವರ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗಳು, ಶೈಕ್ಷಣಿಕ ಸ್ಥಿತಿ ಮತ್ತು ಇತರ ಸಂಬಂಧಿತ ಅಂಶಗಳ ವಿವರಗಳನ್ನು ಒದಗಿಸುತ್ತೆ. ಸಾಮಾನ್ಯ ಜನಗಣತಿಯ ವ್ಯಾಯಾಮದ ಸಮಯದಲ್ಲಿ ಜಾತಿಯ ಬಗ್ಗೆ ಪ್ರಶ್ನೆಗಳನ್ನು ಸೇರಿಸುವುದು ಜಾತಿ ಗಣತಿಯ ಹಿಂದಿನ ಕಲ್ಪನೆಯಾಗಿದೆ. ಈ ಒಂದು ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಆದೇಶದ ಮೇರೆಗೆ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಸದರಿ ಸಮೀಕ್ಷೆಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಮ್ಮಿನಾಳ ಗ್ರಾಮದ ಶಾಲಾ ಶಿಕ್ಷಕರು ಪಾಲ್ಗೊಂಡಿದ್ದು, ಸಮೀಕ್ಷೆಯಲ್ಲಿ ಕೊಟ್ಟಿರುವ ಸಂಪೂರ್ಣ ಮಾಹಿತಿಯನ್ನ ಗಣತಿದಾರರು ಓದಿ ತಿಳಿಸಿದ್ದು, ಜಾತಿ ಮೂಲ ಜಾತಿ ಒಳಗೊಂಡಂತೆ ಎಲ್ಲ ಮಾಹಿತಿಯು ಸರಿಯಾಗಿರುವುದಾಗಿ ದೃಢೀಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ಹೊಮ್ಮಿನಾಳ ಶಾಲೆಯ ಮುಖ್ಯ ಗುರುಗಳು ಆದ ಮಂಜುನಾಥ್ ನೆಲಜೇರಿ, ಸಹಾಯಕರಾಗಿ ಅತಿಥಿ ಶಿಕ್ಷಕರು ಆದ ಈಶಪ್ಪ ದೇವಲಾಪುರ, ಅಂಬರೀಶ್ ತಳವಾರ್ ಹಾಜರಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ.